ಆಗ್ಲೇ ನೋಡಿ, Tushar Mehta ಅವರು ಈ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲಿ ಆದಂತ ಒಂದಷ್ಟು ಪ್ರಕರಣಗಳ ಪ್ರಕರಣಗಳ ಒಂದು ಉದಾಹರಣೆಯನ್ನ ಕೊಟ್ಟು ಅಲ್ಲಿ ವಾದವನ್ನ ಮಂಡಿಸ್ತಾ ಇದ್ರು. ಎರಡ್ ಸಾವಿರದ ಹದಿಮೂರು ಅವತ್ತು ಅವತ್ತಿನ ಸಂದರ್ಭದಲ್ಲಿ ಆದಂತ ಪ್ರಕರಣ, ಎರಡ್ ಸಾವಿರದ ಮೂರಲ್ಲಿ ಆದ ಆಗಿದ್ದಂತ ಒಂದಷ್ಟು ಪ್ರಕರಣಗಳು, ಅವತ್ತಿನ ಪ್ರಕರಣಗಳನ್ನ ಉದಾಹರಣೆ ಸಮೇತವಾಗಿ ಅಲ್ಲಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನೋಡಿ, ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಬೇಕು. ಸುಪ್ರೀಂ ಕೋರ್ಟ್ನ ವಿವಿಧ ತೀರ್ಪುಗಳನ್ನ ಓದ್ತಾ ಇದ್ದಾರೆ ಮಣೀಂದರ್ ಸಿಂಗ್ ಅವರು. ಈಗ ಕೋರ್ಟ್ನ ಕಲಾಪದ ಇಂಚಿಂಚು ಮಾಹಿತಿ, ಇನ್ಸೈಡ್ ಡೀಟೇಲ್ಸ್, ಕ್ಷಣ ಕ್ಷಣದ ಅಪ್ಡೇಟ್ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಮಣೀಂದರ್ ಸಿಂಗ್ ಅವರವರು ಯಾವ ರೀತಿಯಾಗಿ ಮಂಡನೆ ಮಾಡಿದ್ದಾರೆ ತಮ್ಮ ವಾದವನ್ನ ಅಂತೇಳಿ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅಂತಿಮ ನೋಟಿಫಿಕೇಶನ್ ಆಗಿದ್ದು ವಶಕ್ಕೆ ಪಡೆಯಲಾಗಿದೆ. ಮೇನ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಈ ಭೂಮಿ ಮೂಡಾ ವಶದಲ್ಲಿತ್ತು, ಸೆಕೆಂಡ್ ಪಾಯಿಂಟ್. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರೆವಿನ್ಯೂ ರೆಕಾರ್ಡ್ನಲ್ಲಿ ಎಂಟ್ರಿ ಆಗಿದೆ, ಥರ್ಡ್ ಪಾಯಿಂಟ್. ಎಲ್ಲಾ ಪ್ರಕ್ರಿಯೆಗಳು ಕಾನೂನು ಬಾಹಿರ ಆಗಿದೆ, ಇದೆಲ್ಲ ತನಿಖೆಯಿಂದ ಹೊರಬರಬೇಕು. ಎರಡ್ ಸಾವಿರದ ಒಂದು ಎರಡರಲ್ಲಿ ಅಭಿವೃದ್ಧಿಪಡಿಸಿ ಪ್ಲಾಟ್ಗಳನ್ನ ಮಾರಾಟ ಮಾಡಲಾಗಿದೆ, ನಂತರ ಅದನ್ನ ರೆವಿನ್ಯೂ ಭೂಮಿಯಾಗಿ ಕನ್ವರ್ಷನ್ ಮಾಡಲಾಗುತ್ತೆ, ಅದಾದ ಬಳಿಕ ಪುನಃ ಡಿನೋಟಿಫೈ ಮಾಡಲಾಗುತ್ತೆ. ಹೀಗೆ ಈ ಭೂಮಿಯ ಸುತ್ತ ಆಗಿರುವುದೆಲ್ಲವೂ ಕೂಡ ಅಕ್ರಮನೇ. ಹೀಗಾಗಿ ಇದರ ಬಗ್ಗೆ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಬೇಕು ಅಂತೇಳಿ ಮಣೀಂದರ್ ಸಿಂಗ್ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಈಗ ಮತ್ತೊಮ್ಮೆ Tushar Mehta ಅವರು ತಮ್ಮ ವಾದವನ್ನ ಮಂಡನೆ ಮಾಡೋದಕ್ಕೆ ಮುಂದಾಗಿರ್ಬೋದು. ನೋಡಿ, ಇಲ್ಲಿ ಈಗ ಮತ್ತೊಮ್ಮೆ Tushar Mehta ಅವರು ತಮ್ಮ ವಾದವನ್ನ ಮಂಡಿಸೋದಕ್ಕೆ ಮುಂದಾಗಿದ್ದಾರೆ. ಇಷ್ಟೊತ್ತವರೆಗೂ ಕೂಡ ಮಣೀಂದರ್ ಸಿಂಗ್ ಅವರು ತಮ್ಮ ವಾದವನ್ನ ಮಂಡಿಸಿದ್ರು. Tushar Mehta ಅವರು ಒಂದು ಲೆಂತಿ ಆರ್ಗ್ಯುಮೆಂಟ್ ಅನ್ನ ಮಾಡಿದ್ದಾರೆ. ಲೆಂತಿ ಆರ್ಗ್ಯುಮೆಂಟ್, ಒಂದು ದೀರ್ಘವಾದಂತ ವಾದವನ್ನ ಮಂಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಏನಾಗಬಹುದು CM siddaramaiah ಅವರ ಭವಿಷ್ಯ? ಇವತ್ತು ಎಲ್ಲರ ಚಿತ್ತ ನೆಟ್ಟಿರೋದು ಈ ಕೋರ್ಟ್ನಲ್ಲಿ ನಡೀತಾ ಇರುವಂತ ಕಲಾಪದತ್ತ, ಕಾನೂನು ಸಮರದತ್ತ ನೆಟ್ಟಿದೆ. ಸುಪ್ರೀಂ ಕೋರ್ಟ್ನ ವಿವಿಧ ತೀರ್ಪನ್ನ ಓದುತ್ತಿರುವಂತ ಮಣೀಂದರ್ ಸಿಂಗ್ ಅವರು ಈ ತನಿಖೆಯನ್ನ ರಾಜ್ಯ ಸರ್ಕಾರ ಹೇಗೆ ಮಾಡೋದಕ್ಕೆ ಸಾಧ್ಯ? ಸುಪ್ರೀಂ ಕೋರ್ಟ್ನ ವಿವಿಧ ತೀರ್ಪನ್ನ ಓದೋ ಮೂಲಕ ಎಕ್ಸಾಂಪಲ್ ಅನ್ನ ಕೊಡ್ತಿದ್ದಾರೆ.
ಸ್ವತಂತ್ರ ಸಂಸ್ಥೆಯಿಂದ ತನಿಖೆ ಆಗಬೇಕು ಅಂತ ಅವರಲ್ಲಿ ವಾದವನ್ನ ಮಂಡಿಸ್ತಾ ಇರೋದು. ರಾಜ್ಯ ಸರ್ಕಾರದ ಒಬ್ಬ ಪ್ರತಿನಿಧಿ ಸಿದ್ದರಾಮಯ್ಯ ಅವರು ಸಿ ಎಂ ಆಗಿರುವಂಥವ್ರು, ಅವರ ಮೇಲೇನೆ ಇದು ಕೇಳಿ ಬಂದಿರುವಂತ ಆರೋಪ. ಹಾಗಾಗಿ ಒಬ್ಬ ರಾಜ್ಯ ಸರ್ಕಾರದ ಒಬ್ಬ ಲೀಡರ್ ಅನ್ಸ್ಕೊಂಡಿರೋರನ್ನ ರಾಜ್ಯ ಸರ್ಕಾರವೇ ಹೇಗೆ ತನಿಖೆ ನಡೆಸೋದಕ್ಕೆ ಸಾಧ್ಯ ಅಂತೇಳಿ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಈ ತನಿಖೆಯನ್ನ ರಾಜ್ಯ ಸರ್ಕಾರ ತನಿಖೆಯನ್ನ ನಡೆಸೋದಕ್ಕೆ ಸಾಧ್ಯವೇ ಇಲ್ಲ, ಆಗೋದು ಇಲ್ಲ. ಯಾಕೆ ಅಂತೇಳಿ ಎಕ್ಸಾಂಪಲ್ ಸಮೇತವಾಗಿ ಅಲ್ಲಿ ಓದ್ತಾ ಇದ್ದಾರೆ. ಹಾಗಾಗಿ ಒಂದು ಸ್ವತಂತ್ರ ಸಂಸ್ಥೆಯನ್ನ ನೇಮಕ ಮಾಡಿ ಆ ಮೂಲಕ ತನಿಖೆ ಆಗುತ್ತಾ, ತನಿಖೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ, ಅದು ಆಗಬೇಕು ಅಂತೇಳಿ. ಸಿದ್ದು ಸಿದ್ದರಾಮಯ್ಯ ಅವರಿಗೆ ಇವತ್ತು ಸಂಕಷ್ಟನ ಅಥವಾ ರಿಲೀಫ್ ಸಿಗುತ್ತಾ? ಎಕ್ಸ್ಪೆಕ್ಟ್ ಮಾಡಿದ್ವಿ ಇವತ್ತು ಒಂದು ಲೆಂತಿ ಆರ್ಗ್ಯುಮೆಂಟ್ ನಡೆಯುತ್ತೆ ಹೈಕೋರ್ಟ್ನಲ್ಲಿ. ಘಟಾನುಘಟಿ ವಕೀಲರ ತಂಡ ಅಲ್ಲಿ ವಾದವನ್ನ ಮಂಡಿಸ್ತಾ ಇರೋದ್ರಿಂದ ಸಾಮಾನ್ಯವಾಗಿ ಇದು ಲೆಂತಿ ಆರ್ಗ್ಯುಮೆಂಟ್ ಆಗುತ್ತೆ. Abhishek Singhvi ಅವರು ಈ ಎಲ್ಲ ವಾದಗಳನ್ನ ಕೇಳಿಸ್ಕೊಂಡು ಸುಮ್ಮನೆ ಕೂತಿರೋದಿಲ್ಲ, ಅವರು ಕೂಡ ಪ್ರತಿವಾದಕ್ಕೆ ಸಿದ್ಧರಾಗ್ತಾ ಇರ್ತಾರೆ. ಅಪ್ಡೇಟ್ ಬ್ರೇಕಿಂಗ್ ಈಗ ಲಭ್ಯವಾಗ್ತಾ ಇದೆ. ವಿವಾದಿತ ಭೂಮಿಯ ದಾಖಲೆ ಸಲ್ಲಿಸಿದಂತ ಮಣೀಂದರ್ ಸಿಂಗ್ ಅವರು, snehamayi krishna ಪರ ವಕೀಲರು, ಇಷ್ಟೊತ್ತರೆಗೂ ಕೂಡ ವಾದವನ್ನ ಮಂಡಿಸ್ತಾ ಇರುವಂತಹ ಮಣೀಂದರ್ ಸಿಂಗ್ ನಿವೃತ್ತ ಅಡಿಷನಲ್ ಸಾಲಿಸಿಟರ್ ಜನರಲ್ ಆಗಿದ್ದಾರು ಆಗಿದ್ರು. ಈಗ ಆ ವಿವಾದಿತ ಭೂಮಿಯ ದಾಖಲೆಯನ್ನ ಸಲ್ಲಿಸಿದಂತಹ ಮಣೀಂದರ್ ಅವರು ನ್ಯಾಯಮೂರ್ತಿಗಳಿಗೆ ದಾಖಲೆಯನ್ನ ಕೊಟ್ಟಿದ್ದಾರೆ. ನೋಡಿ, ಇದು ವಿವಾದಿತ ಭೂಮಿಯ ದಾಖಲೆ ಅಂತೇಳಿ ನ್ಯಾಯಮೂರ್ತಿಗಳ ಕೈಗೆ ಕೊಟ್ಟಿದ್ದಾರಂತ. ಅದನ್ನ ನೋಡ್ಬೇಕು ಈಗ ನ್ಯಾಯಮೂರ್ತಿಗಳು ಅದನ್ನ ಹೇಗೆ ಯಾವ ರೀತಿಯಾಗಿ ಪರಿಶೀಲನೆ ನಡೆಸ್ತಾರೆ ಅಂತೇಳಿ. ನೋಡಿ, ಅವ್ರು ಹೇಳ್ತಾರೆ ಈ ಭೂಮಿಯ ಸುತ್ತ ಆಗಿರೋದೆಲ್ಲವೂ ಕೂಡ ಅಕ್ರಮನೆ, ಹಾಗಾಗಿ ಇದನ್ನ ಈ ಬಗ್ಗೆ ಹೈಕೋರ್ಟ್ ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ, ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತೇಳಿ ಹೇಳುತ್ತೆ. ನೋಡಿ, snehamayi krishna ಪರ ವಕೀಲರಾಗಿರುವಂತಹ ಮಣೀಂದರ್ ಸಿಂಗ್ ಅವರ ವಾದ ಹೇಗಿದೆ ಅಂತೇಳಿ ನಿಮ್ಗೆ ನಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀವಿ. ಮೇಲ್ನೋಟಕ್ಕೆ ಅಕ್ರಮ ನಡೆದಿರೋದು ಕಂಡು ಬಂದಿದೆ ಅಂತೇಳಿ ಅವರು ತಮ್ಮ ವಾದವನ್ನ ಮಂಡಿಸ್ತಾ ಹೋಗ್ತಾರೆ. ಅದು ಯಾವ ರೀತಿಯಾಗಿ ಅಕ್ರಮ ನಡೆದಿದೆ ಅಂತೇಳಿ ಕೂಡ ಅವರು ತಿಳಿಸ್ತಾ ಹೋಗ್ತಾರೆ. ಈ ಕಡೆ ವಾದ ಪ್ರತಿವಾದಗಳು ಕೋರ್ಟ್ನ ಕಲಾಪದಲ್ಲಿ ನಡೀತಾ ಇದೆ, ಕೋರ್ಟ್ ಕಲಾಪಗಳು ಮುಂದುವರಿತಾ ಇದೆ. ಆ ಕಡೆ ರಾಜ್ಭವನ್ ಚಲೋ, ಹೈಡ್ರಾಮಾ, ಹೊರಗಡೆ ಬಂದು ಮನವಿ ಸಲ್ಲಿಸಿ ಹೊರಗಡೆ ಬಂದು ಯಾ- ನಾಲ್ಕು ಜನ ಮಾಜಿ ಮಂತ್ ಮುಖ್ಯಮಂತ್ರಿ ಮಾಜಿ ಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿ ಮೇಲೂ ಕೂಡ ಆರೋಪ ಇದೆ. ಯಾಕೆ ಅದಕ್ಕೆ ತನಿಖೆಗೆ ಆದೇಶ ಕೊಟ್ಟಿಲ್ಲ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ಅಂತ ಮನವಿಯನ್ನ ಮಾಡ್ಕೊಂಡಿದ್ದೀವಿ. ಎರಡ್ ಸಾವಿರದ ನಾಲ್ಕರಲ್ಲಿ ಆರು ಲಕ್ಷ ಆ ಜಮೀನು ಕೃಷಿ ಜಮೀನು ಆಗಿದ್ದು ಹೇಗೆ? ಆ ಜೀವನ್ ಆಗ ಜೀವಂತವಾಗಿ ಇಲ್ಲದ್ದು. snehamayi krishna ಪರ ಮಣೀಂದರ್ ಸಿಂಗ್ ವಾದವನ್ನ ಮಂಡಿಸ್ತಾ ಇದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಆರು ಲಕ್ಷಕ್ಕಿದ್ದಂತ ಒಂದು ಜಮೀನು ನೋಡಿ, ಇವತ್ತು ಕೃಷಿ ಜಮೀನು ಆಗಿದ್ದು ಹೇಗೆ? ಆ ಜೀವಂತವಾಗಿ ಇಲ್ಲದಿದ್ದಾಗ ದುಡ್ಡು ಕೊಟ್ಟಿದ್ಯಾರು? ಯಾರು ಕೊಟ್ಟರು ದುಡ್ಡು? snehamayi krishna ಪರ ವಕೀಲರಾಗಿರುವಂತ ಮಣೀಂದರ್ ಅವರು ಈಗ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜೀವನೇ ಇಲ್ಲದಂಥ ಜಮೀನದು, ಜೀವಂತವಾಗಿ ಇಲ್ಲದಿದ್ದಾಗ ದುಡ್ಡು ಕೊಟ್ಟಿದ್ಯಾರೋ ಆ ಜಮೀನ್ಗೆ? ನೋಡಿ ಪಾಯಿಂಟ್, ಯಾರು ಕೊಟ್ಟರು ದುಡ್ಡು? ಆರು ಲಕ್ಷಕ್ಕಿದ್ದಂಥ ಜಮೀನು ವರ್ಗಾವಣೆ ಆಗಿದೆ ಎರಡ್ ಸಾವಿರದ ನಾಲ್ಕರಲ್ಲಿ. ಆ ಜಮೀನು ಕೃಷಿ ಜಮೀನಾಗಿದ್ದು ಹೇಗೆ? ಹೇಗೆ ಅಗ್ರಿಕಲ್ಚರಲ್ ಲ್ಯಾಂಡ್ ಆಯ್ತು? ಕನ್ವರ್ಷನ್ ಮಾಡಿದ್ಯಾರು? ಹೇಗೆ ಕನ್ವರ್ಷನ್ ಆಯ್ತು? ಇದು ಕೀ ಪಾಯಿಂಟ್ಗಳಿವೆಲ್ಲ, ಕೀ ಪಾಯಿಂಟ್ಸ್ ಇವೆಲ್ಲ. Breaking update. ಈ ಪ್ರಕರಣದಿಂದ ಜನಪ್ರತಿನಿಧಿಗಳ ಮೇಲಿನ ಗೌರವ ಕಮ್ಮಿ ಆಗಿಲ್ವಾ? ಜನಸಾಮಾನ್ಯರು ಭೂ ಸ್ವಾಧೀನದಿಂದ ಪರದಾಡ್ತಿದ್ದಾರೆ, ಇವತ್ತು ಲಿಟಿಗೇಷನ್ ಸಮಸ್ಯೆಗಳಿಂದ ಪರದಾಡ್ತಿದ್ದಾರೆ. ಆದ್ರೆ ಸಿಎಂ ಪತ್ನಿಗೆ ಹದಿನಾಲ್ಕು ಸೈಟ್ ಕೊಡ್ತಾರೆ. ಜನಪ್ರತಿನಿಧಿಗಳಿಗೊಂದು ನ್ಯಾಯ, ಜನಸಾಮಾನ್ಯರಿಗೊಂದು ನ್ಯಾಯನಾ ಅನ್ನೋ ಅರ್ಥದಲ್ಲಿ ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ಹೀಗೆ ನೋಡ್ತಾ ಹೋದಾಗ ಜನಪ್ರತಿನಿಧಿಗಳ ಮೇಲಿರುವಂತಹ ಗೌರವ ಕಡಿಮೆ ಆಗುತ್ತೆ.